ಬಹಳ ಸಮಯ ಆಗ್ಯದ, ಮತ್ತು ಥಂಡಿ ಜೋರು ಮಾಡ್ತಿದ್ದು ಹೇಳ್ತಾರ ಇಲ್ಲ ಅಂತೇಳಿ. ಮತ್ತು ಹೆಚ್ಚಿಗೆ ಇದೊಂದು ಕೆಟ್ಟ ಗಾಳಿ ಇಲ್ಲ, ಇದು ಬಿಡೋದ್ರಿಂದ ತಪ್ಪೇನಿಲ್ಲ. ಇದು ಪ್ರಕೃತಿಯ ನಿಯಮದ. ಪ್ರಕೃತಿ ತನ್ನ ಒಡಲನ್ನು ಸಮಾನತೆ ಮಾಡ್ಕೋತದ. ಈ ಭೂಮಿ ಬಿಸಿ ಇತ್ತಂದ್ರೆ ಯಾವ ಬೆಳೆನೂ ಆಗಂಗಿಲ್ಲ. ಈ ಗಾಳಿ ಬಿಡೋದ್ರಿಂದ ಭೂಮಿ ಖನಿಜವನ್ನು ಹೆಚ್ಚಿಸ್ಕೋತದ, ತಪ್ಪೇನಲ್ಲದು. ನಮ್ಮಲ್ಲಿ ಸೇಬು ಹಣ್ಣು ಬೆಳಿತೀವನ್ರಿ? ಸೇಬು, ಪಿಸ್ತಾ ಬೆಳಿತೀವೇನು? ಯಾಲಕ್ಕಿ ಬೆಳಿತೀವಿ, ಲವಂಗ ಬೆಳಿತೀವಿ? ಇಲ್ಲ, ನಮ್ಮ ಭೂಮಿಯೊಳಗೆ ಅಷ್ಟು ಕನುಷ ಇಲ್ಲ. ಆ ಕಡೆಲ್ಲ ಕೊಡಗು, ಹಾಸನ ಆ ಕಡೆ ಬೆಳೀತಾರೆ. ಸೇಬು ಹಣ್ಣು ಜಮ್ಮು ಕಾಶ್ಮೀರದಾಗ ಬೆಳೀತದೆ, ಅಲ್ಲಿ ಅಷ್ಟು ತಂಪದ. ಅಲ್ಲಿ ಮರಗಳು ಎಷ್ಟಿಟ್ಟು 50, 60, 70 ಫೂಟ್ ಎತ್ತರ ಹೋಗ್ತಾವೆ. ನಮ್ಮಲ್ಲಿ ಜೀವನ ಉದ್ದಕ್ಕೂ ನೀರು ಹಾಕಿ ಬೆಳೆಸಿದ್ರು 20 ಫೂಟ್ ಹೋಗಿದ್ರೆ ರಗಡಾಗ್ತದೆ. ಈ ಗಾಳಿ ಬರಬೇಕು. ಮೂರು ಪ್ರಕೃತಿ ಅದಾವ, ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ. ಇವು ಸರಿಯಾಗಿ ಸಮಾನತೆ ಇರಬೇಕು ಅಂದ್ರೆ ನಮ್ಮ ಪ್ರಕೃತಿ ಭೂಮಿನೂ ಚಲೋ ಇರ್ತದೆ, ಮನುಷ್ಯರ ಆರೋಗ್ಯನೂ ಚಲೋ ಇರ್ತದೆ. ಬರೇ ಬಿಸಿಲೇ ಇತ್ತಂದ್ರೆ, ಬರೇ ಚಳಿಗಾಲ ಇತ್ತಂದ್ರೆ, ಬರೇ ಮಳೆಗಾಲ ಇತ್ತಂದ್ರೆ ಮನುಷ್ಯ ಏರ್ಪೇರಾಗ್ತದೆ. ಅದೆಲ್ಲ ಸಮಾನತೆ ಮಾಡ್ಕೊತದ ಅದು ಪ್ರಕೃತಿ. ಅವನಿಗೆಲ್ಲ ಮಾಡಿದ ಇಚ್ಛೆ ಅದ ಒಂದು. ಇಲ್ಲಿ ಮಡಿವಾಳಪ್ಪನವರು ಭಾಳ ಚಂದ ಅದ ಹೇಳಿದರು. ಇಲ್ಲೇ ನೀ ಬಂದಿದ್ದಿ ಹುಡುಕಾಡಿ, ಇಲ್ಲೇ ಏನು ಮಾಡ್ಕೋತಿದ್ದಿ ಮಾಡ್ಕೋ ಅಂದ. ನೀ ಮಾಡ್ಕೊಳಕ್ಕೆ ಹೋಗಿ ಮತ್ತೊಂದು ಮಾಡ್ಕೊಂಡಿದ್ದಿ, ಏನಾರ ಮಾಡ್ಕೊಳಕ್ಕೆ ಬಂದು ಏನಾರ ಮಾಡಿದಿ. ಏನು ಮಾಡಿದಪ್ಪ? ಅಲ್ಲೇನು ಹೇಳಿ ಬಂದಿದ್ದಿ ಭಗವಂತನ ಬಳಿ? ಯಪ್ಪ, ಎಷ್ಟು ಜನ್ಮ ಜನ್ಮ ತಿರುಗಾಡಿ ಬಂದೀನಿ, ಸಾಕಾಗ್ಯದ. ಮನುಷ್ಯ ಜನ್ಮ ನಾನು ಸೃಷ್ಟಿ ಮಾಡಿ ಆ ಜನ್ಮದಾಗ ಮುಕ್ತನ ಮಾಡೋದು ಕಳಿಸಿದಿ, ಬಂದು ಏನು ಮಾಡಿದಿ? ಒಂದು ಇಲ್ಲಾರ್ದೊಂದು ಗಂಟು ಹಾಕ್ಕೊಂಡಿದ್ದಿ. ಜಗಳ ತೆಗಡೆ ಹೆಂಗಸಿ ಹೆಣ್ಮಗ್ಳಿಗೆ ಗಂಟು ಹಾಕ್ಕೊಂಡಿದ್ದಿ, ಜಗಳ ತೆಗೆಯ ಗಂಡಗೆ ಗಂಟು ಹಾಕ್ಕೊಂಡಿದ್ದಿ. ಇಲ್ಲದ್ದೇ ಪಿರಾದಿ ಮಾಡುವಂಥ ಮನೆಯಾಗ ಹುಟ್ಟಿ ಊರ್ದೇ ಚಿಂತೆ ಮಾಡಿ ಸತ್ತಿ. ನೀ ಏನು ಹೇಳಿ ಬಂದಿದ್ದಿ? ನಿನ್ನ ಧ್ಯಾನ ಮಾಡಿ ನಿನ್ನ ಮುಕ್ತನ ಮಾಡಪ್ಪ ಅಂತ ಬಂದಿದ್ದಿ, ಇಲ್ಲಾದ ಕೆಲಸ ಗಂಟು ಹಾಕೊಂಡಿದ್ದಿ, ಹಾಗೆ ಹೊಂಟಿದ್ದಿ. ಇವೆಲ್ಲ ಬೇದಾನ ಮುತ್ತೆ ಮಡಿವಾಳಪ್ಪ. ನಾನೇನು ಹೆಚ್ಚಿಗೆ ಹೇಳಂಗೆ ಹೋಗಲ್ಲ. ಭಾಳ ವಿಚಿತ್ರವಾದಂಥ ಬದುಕನ್ನು ಕೊಟ್ಟಿರ್ತಕ್ಕಂಥ ಈ ಜೀವನ ಎಷ್ಟು ಚಂದ ಹೇಳಿದರು ಗವಾಯಿಗಳು, ಪದ ಹಾಡಿದರು. ಮನೆಯ ಕಟ್ಟಿಸಿದಿ ಮಾಳಿಗೆ, ಎಷ್ಟು ದೊಡ್ಡ ಮನೆ ಕಟ್ಟಿದಿ, ಇಟ್ಟು ಬಂದು ಉಣ್ತಾರೆ ಹೋಳಿಗೆ. ಎಂಥ ಮನೆಯಾಗಾದ್ರೂ ಇಟ್ಕೊಳಕ್ಕೆ ಸಾಧ್ಯದನು? ಭಾಳ ಚಂದ ಅದ್ಭುತ ಅದ್ಭುತ ಬಿಡಿಸಿ ಹೇಳ್ಯಾನ. ಅದೊಂದು ಮಾತು ತಿಳ್ಕೊಂಡಿವಿ ಅಂದ್ರೆ ನಮಗೆ ಪ್ರಪಂಚನೇ ಬೇಕಾಗಿಲ್ಲ. ಭಾಳ ಚಂದ ಹೇಳ್ಯಾನ. ಆದ್ರೆ ಈ ವಾತಾವರಣ ಅಲ್ಲ ನಮ್ಗೆ ನಿಮ್ಗೆ ಹೇಳೋದು. ಒಂದು ಸಮಯ ಹುಡುಕಿರ್ತೀವಿ ನಾವು ಇನ್ನು ಮ್ಯಾಲೆ. ನಾವು ನಿರ್ಣಯ ಮಾಡೀವಿ, ಮುಂದೆ ಬ್ಯಾಸ್ಗೆ ಒಳಗೆ ಭಾಳ ಉತ್ತಮವಾದಂಥ ಸಂದೇಶಗಳು ಕೊಡಬೇಕು ಮಡಿವಾಳಪ್ಪಂದು ಅಂತ. ನನ್ನ ಎಷ್ಟು ದಿನ ಬರೇ ಬಜಗ ಮಾಡ್ಕೊಂಡು ಬಜ್ಜಿ ರೊಟ್ಟಿ ಉಣ್ಕೋತಿರೋದು, ಅವನದೊಳಗಿಂದೆಲ್ಲ ತೆಗೆದು ಹಾಕ್ಬೇಕಂತ. ಹಂಗೆ ಆ ರೀತಿಯಾದಂಥ ಕಾರ್ಯಕ್ರಮ ಮಾಡಬೇಕು. ವಿಶೇಷ ಈ ವರ್ಷ ಯಾಕೋ ವಿಶೇಷ ಥಂಡಿ ಜಾಸ್ತಿ ಅದ, ವರ್ಷನ್ಕಿಂತಲೂ ಹೆಚ್ಚಿಗೆ ಅದ ಅನ್ಸ್ಯದ. ಏನು ಏರುಪೇರು ಆಗ್ತದೆ, ಅದಕ್ಕೇನು ಇಲ್ಲ. ನನ್ನ ಕರೆಗೆ ಹೋಗೊಟ್ಟು ಇಷ್ಟು ಚಳಿ ಇದ್ದರೂ ಕೂಡ ಚಂತನ ರೈತಾಪಿ ಜನದಲ್ಲಿ ದುಡಿದು ಮಾಡಿ ಬಂದು ನಮ್ಮ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮ ಬಂದ್ರೆ. ನಿನ್ನೆ ಯವ್ವ ಬಿಳವರಕ್ಕೆ ನಾಟಕ ಉದ್ಘಾಟನೆಗೆ ಹೋಗೀನಿ. ತಂಡ್ಯಾಗ ಬೈಲಲ್ಲಿ ಊರು ಹೊರಗೆ ದೇವಸ್ಥಾನದ ಮಲ್ಲಯ್ಯನ ದೇವಸ್ಥಾನಕ್ಕೆ ಒಂದು 10-20 ಮಂದಿ ಹೆಣ್ಮಕ್ಳು ಕೂತಾರ, ಒಂದು 100 ಹುಡುಗರು ಬಂದಾವ. ಆ ಹುಡುಗರು ಏನು ಬರ್ತಿದ್ದಿಲ್ಲ, ಹುಡುಗ ನಾಟಕ ಹೆಣ್ಮಗಳು ಬಂದಾರ ಕುಣಿಲಕ್ಕಂತ ಬಂದಾರ ಅವರು. ಬಂದಾರ ನೋಡಿದೆ, ಪರಿಸ್ಥಿತಿ ನೋಡಿದೆ, ಈ ಥಂಡಿ ಈ ದಿನದಾಗ ಹಿಂಗೆ ಹೆರಾಣದ ಅಂಥೇಳಿ. ಆದರೂ ಥಂಡಿಗೆ ಮಜಾ ಅನ್ನಿಸ್ತದ. ಮತ್ತು ಒಂದು ಸ್ವಲ್ಪ ಇರ್ಬೇಕು, ಅದನ್ನು ಎಲ್ಲ ಇರಬೇಕು ಅಂತ ಮಡಿವಾಳಪ್ಪ ಇಟ್ಟು ಹೋಗ್ಯಾನ. ನಾವ್ರ ಏನು ಮಾಡಮ್, ಚೇಂಜ್ ಮಾಡೋಕೆ ಬರೋಂಗಿಲ್ಲ. ನಾವು ಇದನ್ನಾಗೆ ಒಂದು ಸಲ ಏರುಪೇರು ಆಗ್ತದೆ, ಒಮ್ಮೆ ಒಮ್ಮೆ ಥಂಡಿ ಇರ್ತದೆ, ಒಮ್ಮೆ ಇರಂಗಿಲ್ಲ, ಒಮ್ಮೆ ಚಲೋನೇ ಇರ್ತದೆ. ಅದನ್ನೆಲ್ಲ ಬಳಸ್ಕೊಂಡು ಹೋಗಬೇಕು ಅಂತ ಭಾವಿಸ್ಕೊಂಡು ಎಲ್ಲ ಸದ್ಭಕ್ತರು ನಮ್ಮ ಮಾತು ಕರೆಗೆ ಹೋಗೊಟ್ಟು ನಾಟಕ ಉದ್ಘಾಟನೆಗೆ ಬಂದಾರ ದೊಡ್ಡ ದೊಡ್ಡ ಮಂದಿ ನಿನ್ನೆ. ಅವು ಸಾಯಂಗಾಗಿತ್ತು, ಅವಕ್ಕೆ ಬಿಡಕ್ಕೆ ಬರಲ್ಲಲ್ಲ. ನಾವು ಚಂದ ಕುಂದ್ರಿಸಿ ಶಿಸ್ತಾಗೆ ಎಲ್ಲರಿಗೆ ಸನ್ಮಾನ ಮಾಡಿ ಒಳ್ಳೆ ಉತ್ತಮ ಮಡಿವಾಳಪ್ಪನಂತಹ ವಚನಗಳನ್ನು ಶಾಸ್ತ್ರಿಗಳಂಥ ಮುಖದಿಂದ ಸಂದೇಶಗಳನ್ನು ಕೊಡೋದಕ್ಕೆ ಮಂದಿ ಇಚ್ಛೆ ಮಾಡೋಂಗಿಲ್ಲ. ನಾಟಕದಾಗ ಏನು ರುಚಿ ಅದನ್ನು ಅರ್ವಾರಿ ಬರ್ತಾವೆ. ಹೆಡಕ್ಕೆ ಹಿಡಿದು ಒಂದು ಹಾರ ಹಾಕಿ ದಬ್ಬಿ ಬಿಡ್ತಾರೆ ಕಡೆ ಒಂದು 5 ನಿಮಿಷದಾಗ. ನೋಡೀನಿ ನಾನು, ಭಾಳ ಮಂದಿ ದೊಡ್ಡ ದೊಡ್ಡ ಮಂದಿ ಬರ್ತಾರೆ. ನಾಟಕದಾಗ ಏನದನ ನಂಗೆ ಗೊತ್ತೇ ಇಲ್ಲ. ನಾ ಭಾಳ ಸಲ ಅಂದೀನಿ, ಪ್ರವಚನಕ್ಕೆ ಕರೆದು ಹೆಸರು ಹಾಕಿ ನಿಮ್ಗೆ ಕುಂದ್ರಿಸಿ ಚಂದ ಉಣಿಸಿ ತಿನ್ನಿಸಿ ಶಾಲು ಹೊಚ್ಚಿ ಚಂದ ಉತ್ತಮ ಮಾತು ಹೇಳ್ತೀವಿ ಅಂದ್ರೆ ಬರಂಗಿಲ್ಲ ತಾಯ್ಗಂಡ್ರೆ, ನೀವು ಇಂಥ ನಾಟಕ ಬಂದಿರೋಡು ಅಂತೀನಿ. ಆದ್ರೆ ಏನದನ್ ರುಚಿ ಅದು, ಅದು ಹಾಗೆ ಇರ್ತದದು. ಮಾರ್ಕೆಟ್ ಬಂಗಾರದ ಮಾರ್ಕೆಟ್ ಬೇರೆ ಇರ್ತದೆ, ಕಾಯಿಪಲ್ಲೆ ಮಾರ್ಕೆಟ್ ಬೇರೆ ಇರ್ತದೆ. ಹಂಗೆ ಬಂಗಾರದ ಮಾರ್ಕೆಟ್ದಾಗ ಯಾರು ಇರ್ತಾರೆ? ಒಂದು 10-20 ಮಂದಿ ಇರ್ತಾರೆ, ಅಲಿ ಸಾಬ್ನಂಥವ್ರು, ರೊಕ್ಕ ಇದ್ದವರು.
ನಮ್ಮ ಇದು ಮುರುಡಿ ಸಾವ್ಕಾರನಂಥವ್ರು ಇರ್ತಾರೆ. ಒಂದು ತೊಡೆ ಮಂದಿ, ಉಳ್ದವ್ರೆಲ್ಲ ಬಜಾರ್ದಾಗ ಇರ್ತಾರೆ, ಇದೇ ಬಜಾರ್ದಾಗ ತುಂಬಿರ್ತಾರೆ. ಹಂಗೆ ಅಂಥ ಮಂದಿನೂ ಇರ್ತದಂತ ಭಾವಿಸ್ಕೊಂಡು ಒಳ್ಳೆ ಉತ್ತಮವಾದಂಥ ವಿಚಾರಗಳನ್ನು ನಿಮ್ಗೆ ಹೇಳಿಕೊಟ್ಟಿದ್ದಾರೆ. ಈ ಥಂಡಿ ಇವ ಏನು ಮಾಡ್ತದೆ ಮಾಡಲಿ, 2-3 ದಿನ ಅದರದರ ತೀರ್ಸ್ಕೊಳ್ಳಿ, ನಾವು ಮಾತ್ರ ಬಿಡಂಗಿಲ್ಲ. ಭಾಳ ಮಂದಿ ಬರೋ ಇಚ್ಛೆ ಅದ, ಥಂಡಿಗಂಜಿ ಬಂದಿಲ್ಲ ಅಂತ ಭಾವಿಸ್ಕೊಂಡು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಶ್ರೀಮಠದಿಂದ ಹೇಳಿ, ನಮ್ಮ ಕಡಬಕ್ ನಾ ಸಣ್ಣಗಿದ್ದನ್ನು ಒಂದು ಮಾತು ಹೇಳ್ತೇನೆ. ಕಡ್ಕೊಳ್ಳೋದಾಗ ಭಕ್ತರು, ನಾನು ಇಲ್ಲಿ ಇರ್ತಿದ್ದಿಲ್ಲ, ನಾನು ತೆಲುಗುಳದಾಗಿರೋ ನಾನು ಅಲ್ಲೇ ಸಾಲಿ ಕಲ್ತೀನಿ. ನಾನು ಅಲ್ಲೇ ನಮ್ಮವ್ವ ನಮ್ಮಪ್ಪ ಅಲ್ಲೇ ಇರ್ತಿದ್ರು. ನಮ್ಮ ಅಪ್ಪ ಹಾಗೆ ತಿರ್ಗಾಡ್ತಿದ್ದು ಊರೂರು. ನಮ್ಮವನೇ ಚಂದ ನನಗೆ ಓದಿಸಿ ಚಂದ ಬೆಳೆಸಿದ್ಲು. ನಾ ಕಡ್ಕೊಳಕ್ಕೆ ಬರೋಣ ಮುತ್ತೆ ಮುತ್ತೆ ಅನ್ನೋರು. ನಮ್ಮವನು ಕೂಡ ಜಗಳ ತೆಗೆದು ಹೋಗಿ ನಾ ಕಡ್ಕೊಳಕ್ಕೆ ಹೋಗಲ್ಲವ ನಾನು. ನಾ ಸಣ್ಣವೀನಿ, ಬರೇ ಕಡ್ಕೊಳ್ಳೋದಾಗ ಬರೇ ಮುತ್ತೇನೆ ಅಂತಾರೆ, ಯಾಕೆ ಅವ್ವ ಅಂತ ಜಗಳ. ನಾನು ವಯಸ್ಸಾಗ್ಯದ, ನಾನು ಮುದುಕಾಗಿನಿ, ಜಗಳ ತೆಗೆದಿದ್ದೆ ನಾನು. ನಮ್ಮವನು ಕೂಡ ನಾ ಹೋಗಲ್ಲ, ಕಡ್ಕೊಳಕ್ಕೆ ಹೋಗಲ್ಲ ನಾನು, ಬರೇ ಮುತ್ತೆ ಅಂತಾರಲ್ಲಿ. ಎಷ್ಟು ಅವ್ರಿಗೆ ಮುತ್ತೆ ಅಂದ್ರೆ ಮುತ್ತೆನ ಮ್ಯಾಲೆ ಮತ್ತೊಂದು ಅಕ್ಷರನೇ ಇಲ್ಲ ಅದನ್ರಿ. ಮುತ್ಯನ ತಳಗೆ ಎಲ್ಲರೂ, ಮುತ್ಯನ ತಳಗೆ ಮಗ, ಮಗನ ತರಂಗೆ ಮೊಮ್ಮಗ, ಮೊಮ್ಮಗನ ತರಂಗೆ ಮೊಮ್ಮಗ, ಮೊಮ್ಮಗನ ತರಂಗೆ ಮೊಮ್ಮಗ, ಗಿರಿಮೊಮ್ಮಗ. ಮುತ್ಯನ ಮೇಲೆ ಯಾವ ಅಕ್ಷರನೂ ಇಲ್ಲ, ಯಾವ ಹೆಸರನೂ ಇಲ್ಲ. ಅದಕ್ಕೆ ಮಡಿವಾಳಪ್ಪ ಮುತ್ಯನ ಜಾತ್ರೆ ಅಂತ ಬರ್ದೀನಿ ನಾ ಈ ಸಲ. ಮುತ್ಯನ ಮೇಲೆ ಯಾರು ನಮ್ಮ ಊರಾಗೆಲ್ಲ ಈ ಕಡೆ ಭಾಗದಾಗ ಕಡಕೋಳ ಮುತ್ಯನ ಜಾತ್ರೆಗೆ ಹೋಗಮ್ಮಂತಾವ, ಕಡಕೋಳ ಮಡಿವಾಳೇಶ್ವರ ಜಾತ್ರೆಗೆ ಹೋಗಮ್ಮಂತ ಯಾರೋ ಅನ್ನಂಗಿಲ್ಲ. ಕಡಕೋಳ ಮುತ್ಯನ ಜಾತ್ರೆಗೆ ಹೋಗಮ್ಮ, ಅಷ್ಟು ಅದ್ಭುತ ಬೆಳೆಸ್ಕೊಂಡ ನಾವ. ಎಲ್ಲರಿಗೂ ಮುತ್ತೆಯಾಗೆ ನಾವ. ಅಪ್ಪಾಗಿಲ್ಲ, ಅಣ್ಣಾಗಿಲ್ಲ, ತಮ್ಮಾಗಿಲ್ಲ, ಏನಾಗಿಲ್ಲ, ಮಗ ಆಗಿಲ್ಲ, ಮುತ್ತೆ ಆಗ್ಯಾನ. ಮುತ್ತೆ ಮಹಂತ ಅಂತ ಬಳಸ್ಕೊಂಡಾನ ಮಡಿವಾಳಪ್ಪ. ತನ್ನ ಶಬ್ದ ಮುತ್ತೆ ಮಹಂತ ಅಂತ ಬಳಸ್ಕೊಂಡಾನ. ತಾನೂ ಕೂಡ ಮುತ್ತೆ ಆಗ್ಯಾನ. ಅಂಥ ಮುತ್ಯನ ಮಾತು ಕೇಳಿದೆವು ಅಂದ್ರೆ ನಾವು ಮುತ್ತಾಗ್ತೀವಿ, ಹೊನ್ನಾಗ್ತೀವಿ, ಬಂಗಾರ ಆಗ್ತೀವಿ ಅಂತ ಭಾವಿಸ್ಕೊಂಡು ಈ ಕಡಕೋಳ ಜಾತ್ರೆ ಭಾಳ ಅದ್ಭುತ ಅನುಭವ ಜಾತ್ರೆ. ಕಾಶಿ ಜಗದ್ಗುರು ಹೇಳಿದರು ಒಂದು ಮಾತು, ಕಲ್ಲೇ ವೇದಿಕೆ ಮೇಲೆ ಇಲ್ಲೇ ಇತ್ತು, ಸಣ್ಣದೊಂದು ವೇದಿಕೆ ಮಾಡಿದ್ದೀವಿ. ಇದು ಬೆಂಡ ಬೆತ್ತ ಸತ್ತಿನೋ ಜಾತ್ರೆ ಅಲ್ಲಿದು. ಈ ಪಳಾರ ಅದು ಇದು ಸಂತಿ ಮಾಡೋ ಜಾತ್ರೆ ಅಲ್ಲ, ಅನುಭವದ ಸಂತಿ ಮಾಡೋ ಜಾತ್ರೆ ಅಂತ ಹೇಳಿದ್ರು ಅವರು. ಇದು ದೊಡ್ಡ ಒಂದೇ ಶಬ್ದ ಬಿಡಿಸಿದ್ರು ಅವರು. ಒಂದು ನಿಜಲೀಲಾಮೃತ ವಚನದೊಳಗೆ ಒಂದು ಶಬ್ದ 1.5 ತಾಸು ಮಾತಾಡ್ಯಾರ. ಇದೊಂದು ಪದ ಅಲ್ಲ, ಒಂದು ಶಬ್ದ ಬೆಳೆದಿರು. ಏನು ಒಂದು ಅದು ನೆನಪದ ನನಗೆ. ಒಂದು ಮರವ ಕೊರೆದು 9 ಗೊಂಬೆಯ ಮಾಡಿರ್ದೊಡೆ 9 ಗೊಂಬೆಯಲ್ಲಿ ನೀನಿರ್ತೀಯಲ್ಲ ಮಹಂತ ಯೋಗಿ, ಅದು ಏನದನ ದೊಡ್ಡ ಶಬ್ದ ಬರ್ದಾರ.
ಅದನ್ನು ವಚನದ ಒಂದು ಎರಡು ನುಡಿಯದ ಅದನ್ನು 1.5 ತಾಸು ಹೇಳಿದ್ರು ಅವರು. ಅಷ್ಟು ಅದ್ಭುತ ಅನುಭವ ತುಂಬ್ಯಾರ. ಅಂಥವ್ರ ಮಾತುಗಳನ್ನು ಕೇಳಿದ್ವಿ ಅಂದ್ರೆ ನಮ್ಮ ಜನ್ಮ ಪಾವನ ಆಗ್ತದೆ ಅನ್ನುವಂಥ ಮಾತು ಹೇಳಿ ನಿಮ್ಮೆಲ್ಲರಿಗೆ ಉದ್ದೇಶ ಇಟ್ಕೊಂಡು ಇಷ್ಟೆಲ್ಲ ನಾವು ಹೈರಾಣಾಗಿ ನಾವು 2 ದಿನ ಜಾತ್ರೆ ಮಾಡಿ ಮುಗಿಸ್ಬೋದು, ಆದರೆ ನಿಮಗೆಲ್ಲರಿಗೆ ಅನುಭವ ತುಂಬಲಿ, ಗುರುವಿನ ಮಕ್ಕಳಾರಿ, ಈ ಜನ್ಮ ಕೊನೆ ಮಾಡ್ಕೋರಿ. ಎಷ್ಟು ಮಡಿವಾಳಪ್ಪ ಶಿಷ್ಯ ಆಗ್ಬೇಕಂದ್ರೆ ಕೃಷ್ಣಪ್ಪ 12 ವರ್ಷ ಗುರುವಿನ ಸೇವೆ ಮಾಡ್ಯಾನ. ಕಡ್ಲೇವಾಡ ಸಿದ್ದಪ್ಪ ಕಡ್ಲೇವಾಡಲಿಂದ ಇಲ್ಲಿ ನಡ್ಕೋತ ಬರ್ತಿದ್ದ, ನಡ್ಕೋತ ಹೋಗ್ತಿದ್ದ. ರಾಮಪ್ಪ ಎಷ್ಟು ಮಂದಿ ದುಡ್ದಾರ ಮಡಿವಾಳಪ್ಪ, ದುಡಿದು ಉಪದೇಶ ತೊಗೊಂಡ್ರ. ಈಗ ಏಕ್ ಮಾರೋ ದೋನ್ ತುಕಡಾನ ಮಂದಿ ಅದ. ಈಗ ಇವತ್ತು ಬಂದ್ಗಡೆನೆ ಮರುದಿನ ಉಪದೇಶ ಕೊಡ್ಬೇಕು. ಆ ಕಡೆ ಅವು ಸತ್ತಾಗಿ ಒಮ್ಮೆ ಹೆಸರು ಬರೋದು. ಅಂಥವು ಬೇಕಾಗಿಲ್ಲ ಗಿರಾಕಿಗಳು ನಮ್ಗೆ. ಚಲೋ ಗಿರಾಕಿ ಇರ್ಬೇಕಂದು ಮಡಿವಾಳಪ್ಪ ಅಂಥವ್ರಿಗೆ ಬೆಳೆಸ್ಕೊಳ ನಮ್ಮ ಆ ರೀತಿಯಾಗಿ ನಡ್ಕೋತೀರಿ ಅಂತ ಭಾವಿಸ್ಕೊಂಡು ನಮ್ಮ ದಸ್ತಗಿರ್ ಸಾಬ್ರು ಭಾಳ ಚಂದ ಹೇಳಿದರು. ಕಡಕೋಳ ಮಡಿವಾಳಪ್ಪನ ನಾಟಕ ಮಾಡಿ, ಅವಾಗ ನಾಟಕ ಅನ್ನೋದೇ ಗೊತ್ತಿಲ್ಲ, ಮಡಿವಾಳಪ್ಪನ ಚರಿತ್ರೆ ಬರೇ ಪುರಾಣ ಅಲ್ಲಿಟ್ಟು ಇಲ್ಲಿಟ್ಟು ಕೇಳ್ತಿದ್ದೀವಿ. ಅದು ಎಲ್ಲೋ ಅಂತ ಅವ್ರಿಗೆ ಪುರಾಣ ಹಚ್ತಿದ್ರು. ಅದು ಒಂದು ಒಂದು ಕೈಬಾರ ಇತ್ತು ಅದು ಪದ, ಅದನ್ನೇ ಇಟ್ಕೊಂಡು ಕೂತಿದ್ರು. ಆ ಎಲ್ಲೇ ಪುರಾಣವನ್ನು ಮುಖಾಂತರ ನಾಟಕ ಗುಣಾರಿಯವ್ರು ಬರೆದು, ಕಾಚಾಪುರ ಗುಣಾರಿಯವ್ರು ಬರೆದು ಜನರಿಗೆ ಪೂರ ಕಣ್ಣು ತೆರೆಸಿದರು. ಅವತ್ತೇ ಮಡಿವಾಳಪ್ಪನು ಉದ್ಭವ ಆದಂಗಾಯಿತು. ಅವತ್ತೇ ಹಿರೈ ಮುತ್ತೆ ಗದ್ದಿಗೆ ತೆಗೆದು ಮಡಿವಾಳಪ್ಪ ಮುತ್ತನ ದರ್ಶನ ಮಾಡಿಕೊಂಡು ಅವತ್ತೇ ಅವ ಪ್ರಖ್ಯಾತಿಯನ್ನು ಹೊಂದಿದರು ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ, ನಾಳೆ 22, 23ಕ್ಕೆ ಜಾತ್ರೆಗೆ ತಾವೆಲ್ಲರೂ ಬಂದು ದರ್ಶನ ತಗೋರಿ. ಅವತ್ತು ಖರೆ ಖರೆ ಮಡಿವಾಳಪ್ಪ ಬಂದಿರ್ತಾನೆ, ಅವತ್ತು ಖರೆ ಬರ್ತಾನೆ. ಸುಳ್ಳಲ್ಲ, ನಾನು ಸತ್ಯ ಹೇಳ್ತೀನಿ, ನಾನು ಸುಳ್ಳೇ ಎಂದೂ ಮಾತಾಡೋಂಗಿಲ್ಲ, ನಾ ಗೊಳ್ಳೂ ಮಾತಾಡೋಂಗಿಲ್ಲ ಯಾವತ್ತು. ಈ ಭೂಮಿಯ ಗುಣಧರ್ಮದ, ಇಲ್ಲಿಯ ಗುಣಧರ್ಮದ ಸತ್ಯ ನಮ್ಮ ಮುಡುಬೋಳು ಗೌಡ್ರಿಗೆ ಸತ್ಯ ಮಡಿವಾಳ ಭೇಟಿಯಾಗಿ ಹೋಗಿ ಹೇಳ್ಯ ನಾವು. ಜಾತ್ರೆ ದಿನನೇ ಪುರುವಂತರ ಆಡಾಗ ಮಡಿವಾಳಪ್ಪ ಬಂದು ಬೆನ್ನಿಗೆ ಬಡದ ಆ ಗೌಡಗೆ, ಊರು ಗೌಡಗೆ, ನಿಮ್ಮ ಅಪ್ಪ ಸಾಯ್ತಾನ, ನೀ ದವಾಖಾನೆಗೆ ಒಯ್ದು ಧಾರವಾಡದಾಗ ಹಾಕಿದಿ, ಹೋಗಿ ಕರ್ಕೊಂಬ ಅಂತ ಹೇಳಿಕೆ ಮಾಯಾಗಿಬಿಟ್ನಂತ. ನಮಗೆ 1 ಕೋಟಿ ರೂಪಾಯಿ ಜಾಗ ಕೊಟ್ರ ಅಲ್ಲಿ ಮುಡ್ಬೋದಾಗ, 1 ಕೋಟಿ ರೂಪಾಯಿ ಆಸ್ತಿ ಕೊಟ್ರ. ಊರಾಗ ನಡುಊರಾಗ 1 ಕೋಟಿ ರೂಪಾಯಿ ಆಸ್ತಿ ಕೊಟ್ಟರು ಮಾಲಿಗೌಡರು. ಅವನಿಗೆ ಹೇಳಿದ್ನಂತ ಮುತ್ತೆ, ಅವ್ರ ಮ್ಯಾಲ ಭಯಂಕರ ನಂಬಿಕೆ. ಅವ ಬಸವನಗೌಡ ಅಂತ ಏನು ದವಾಖಾನೆಗಿದ್ನಲ್ಲ, ಅವ ಮಡಿವಾಳಪ್ಪ ಅಂದ್ರೆ ಅಲ್ಲಿ ಮನ್ಯಾಗ ಏನು ಕೆಲಸ ಮಾಡ್ತಿದ್ದಲ್ಲ, ಮನ್ಯಾಗ ಜಳಕ ಮಾಡಿ ಬಂದು ಅವ್ನ ಗದ್ದಿಗೆ ಪೂಜೆ ಮಾಡ್ತಿದ್ದ, ಕಸ ಹೊಡಿತಿದ್ದ ಗೌಡಾಗಿ. ಊರು ಮಾಲಿಗೌಡ 100 ಎಕರೆ 100 ಕೂರಿಗೆ ಆಸ್ತಿವನ ಮುಂಜಾನೆ ಬಂದು ಕಸ ಹೊಡೆದು ಗುಡಿ ತೊಳೆದು ಪೂಜೆ ಮಾಡಿ ಹೋಗ್ತಿದ್ದ. ನಾವ ಬಾರಿ ತೊಳಕ್ಕೆ ಹಿಂದೆ ಮುಂದೆ ನೋಡ್ತೀವಿ, ಯಾವಾರ ನೋಡಂಗನ ಅಂತ ಹೇಳಿ ಕಸ ಹೊಡೆದು ಅವನು ಮುಕ್ತಿ ಆದ. ಅವ ಹೇಳಿದ್ನಂತ ಅವ್ರ ಮಗನಿಗೆ, ಏ ನಿಮ್ಮಪ್ಪ ದವಾಖಾನೆಗನ ಹೋಗತ್. ಎಷ್ಟು ಪ್ರತ್ಯಕ್ಷ ಹೇಳ್ದ, ಯಾರು ಬಂದು ನೋಡ್ತಾನೆ, ಯಾರೂ ಇಲ್ಲ. ಹಂಗೆ ಇಲ್ಲಿ ತಿರ್ಗಾಡಿ ನೋಡ್ತಾನೆ, ಯಾರ್ಯಾರು ಹೆಂಗೆ ಹೆಂಗೆ ಬಂದಾರ, ಏನು ಚಪ್ಪಲ್ ಕಳವು ಮಾಡ್ಕೊಳಕ್ಕೆ ಬಂದಾರ, ಏನು ಮೊಬೈಲ್ ಕಳವು ಮಾಡ್ಲಿಕ್ಕೆ ಬಂದಾರೋ, ಏನು ರೊಟ್ಟಿ ಕಳು ಮಾಡ್ಕೊಂಡು ಹೋಗ್ಲಕ್ಕೆ ಬಂದಾರೋ, ಏನು ಮಾಡ್ಲಕ್ಕೆ ಬಂದಾರ ಅಂತ ನೋಡಕ್ಕೆ ಬಂದಿರ್ತಾನೆ. ಯಾರು ಏನು ಬಂದಿರ್ತಾರೆ ಅವ್ರಿಗೆ ಏನೇನು ಫಲ ಕೊಡೋದು ಕೊಟ್ಟು ಹೋಗಿಬಿಡ್ತಾನಂತ ಹೇಳ್ತಾ, ನಾಳೆ ದಿನ ಕಾರ್ಯಕ್ರಮದ ನಾಳೆ ಬೆಳಗಾವ್ಗೆ ಹೋಗ್ಬೇಕು. ನಾನು ಮುಂಜಾನೆ ನಮ್ಮ ಶಾಸಕರು ಡಾಕ್ಟರ್ ಅಜಯ್ ಸಿಂಗ್ ಅವ್ರು ಕರೆದಾರ ನನಗೆ, CMನ ಭೇಟಿಯಾಗಿ ಮಾಡಿ. ನಾ ಯಾವ್ದು ಸಲ ಹೊಂಟಿಲ್ಲ. ನಾನು ಮಡಿವಾಳಪ್ಪನ ಅಧ್ಯಯನ ಸಂಶೋಧನಾ ಕೇಂದ್ರ ಮಾಡೋಕ್ಕೆ ಅದು ಪ್ರಸ್ತಾಪದ. ಅಲ್ಲಿ ಬೆಳಗಾವದಾಗ ಅಧಿವೇಶನ ನಡೆದದ. ಬೆಳಗ್ಗೆ ನಾನು 8 ಗಂಟೆಗೆ ಇಲ್ಲಿದ್ದ ಪ್ರಯಾಣದ ಹೋಗಿ ಮತ್ತೆ ಸಂಜೆಗೆ ಹಾಜರಾಗಬೇಕು ಅಂತ ಅಭಿಪ್ರಾಯನ ಇಟ್ಕೊಂಡು ಹೊಂಟಿದ್ದೀವಿ. ಅದನ್ನು ಪ್ರಯತ್ನ ಮಾಡಬೇಕು ಅನ್ನುವಂಥ ವಿಚಾರವನ್ನು ನಿಮ್ಮೆಲ್ಲರ ಸಭೆಯ ಮುಂದೆ ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಬಂದು ಪ್ರಸಾದ ಮಾಡಿ. ಇಷ್ಟು ದಿನ ಹೈರಾಣ ಆಗಿಲ್ಲ, ಇವತ್ತು ಒಂದು ತಾಸು ಥಂಡ್ಯಾಗ ಹೈರಾಣ ಆಗಿರಿ, ಅದು ಮುಂದೆ ಪಕ್ಕ ಹೈರಾಣ ತೆಗಿತಾನೆ ಮಡಿವಾಳಪ್ಪ ಅಂಥೇಳಿ ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡದಕ್ಕೆ ಭಾಳ ಸಂತೋಷ ಆಗ್ಯದ. ಇಷ್ಟೆಲ್ಲ ಕಷ್ಟಗಳನ್ನು, ಇಷ್ಟೆಲ್ಲ ತಂಡಿದ್ದರೂ ಬಂದು ನೀವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರಲ್ಲ, ಭಾಳ ಸಂತೋಷ ಅಂತ ಹೇಳ್ತಾ ಶಾಂತ ರೀತಿಯಿಂದ ಪ್ರಸಾದ ಮಾಡಿ, ಒಂದಿಷ್ಟು ಪ್ರಸಾದ ಮಾಡಿಕೊಂಡು ನೀವು ಆರಾಮ ಹೋಗಿ ನಿಮ್ಮ ಕೆಲಸಕ್ಕೆ ಮುಂದೆ ಅಣಿಯಾಗ್ರಿ ಅಂಥೇಳಿ ನನ್ನ ನಾಲ್ಕು ಮಾತುಗಳನ್ನು ವಿರಾಮ ಮಾಡ್ತಾನೆ.
महाराज की जय, सद्गुरु वीरेश्वर महाराज की, डॉक्टर रुद्रमुनि शिवाचार्य महाराज की जय. ಮಂಗಲಂ ಜಯ ನಮಃ.